ಕನ್ನಡ ಕಿರುತೆರೆಯಲ್ಲಿ ಹಲವು ವರ್ಷಗಳಿಂದ ಗುರುತಿಸಿಕೊಂಡಿರುವ ನಟ ಅಂದರೆ ಅದು ಅಜಯ್ ರಾಜ್. ಇವರು ಬಾಲನಟರಾಗಿ ಸಿನಿಮಾದಲ್ಲಿ ಎಂಟ್ರಿ ಕೊಟ್ಟು ಬಳಿಕ ಸಿನಿಮಾ, ಸೀರಿಯಲ್ ಎಂದು ಹಲವು ವರ್ಷಗಳಿಂದ ನಟರಾಗಿ ಜನಪ್ರಿಯತೆ ಪಡೆದಿದ್ದಾರೆ. ಸದ್ಯ ಅಜಯ್ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವ ಜನಪ್ರಿಯ ಧಾರಾವಾಹಿ ಲಕ್ಷ್ಮೀ ನಿವಾಸದಲ್ಲಿ ಲಕ್ಷ್ಮೀ ಮತ್ತು ಶ್ರೀನಿವಾಸರ ಕಿರಿಯ ಪುತ್ರ ಹರೀಶನ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಹರೀಶ ಪಾತ್ರ ನಿಮಗೆ ಗೊತ್ತಿರಬಹುದು ಅಲ್ವಾ? ಖಂಡಿತ ಗೊತ್ತಿರುತ್ತೆ. ಶ್ರೀಮಂತ ಮನೆತನದ ಹುಡುಗಿಯನ್ನು ಮದುವೆಯಾಗಿ ಕೈಯಲ್ಲಿ ಕೆಲಸ ಇಲ್ಲದೆ ಸದಾ ಹೆಂಡತಿಯ ಸೆರಗು ಹಿಡಿದು ಹಿಂದೆ ಮುಂದೆ ಓಡಾಡುವ ಪಾತ್ರ ಇವರದ್ದು. ಕೈಯಲ್ಲಿ ಹಣ ಇಲ್ಲದಿದ್ದರೂ ಸಾಲ ಮಾಡಿ ಬಿಸ್ನೆಸ್ ಮಾಡಿ ಒಂದು ಸಲ ಕೈ ಸುಟ್ಟುಕೊಂಡು ಇದೀಗ ಚೀಟಿ ಮಾಡಿ ಹೆಂಡತಿಯ ಒಡವೆಗಳನ್ನೇ ಮಾರಿ ಡೂಪ್ಲಿಕೇಟ್ ಒಡವೆ ಇಟ್ಟು ಮೋಸ ಮಾಡುತ್ತಿರುವ ಸೋಂಬೇರಿ ಹರೀಶ್. ಸೀರಿಯಲ್ನಲ್ಲಿ ಬೇಬಿ ಬೇಬಿ ಎಂದು ಹೆಂಡತಿ ಹಿಂದೆ ಓಡಾಡುತ್ತಿರುವ ಹರೀಶ್ ಅಲಿಯಾಸ್ ಅಜಯ್ ರಾಜ್ ಅವರು ನಿಜ ಜೀವನದಲ್ಲಿ ಬೇಬಿಯ ಬರುವಿಕೆಗೆ ಕಾಯುತ್ತಿದ್ದಾರೆ. ನಟ ಅಜಯ್ ರಾಜ್ ತಂದೆಯಾಗುವ ಸಂಭ್ರಮದಲ್ಲಿದ್ದಾರೆ. ಅಜಯ್ ರಾಜ್ ಪತ್ನಿಯ ಸೀಮಂತರ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು, ಅದರ ಜೊತೆಗೆ "Adventures in parenting coming soon" ಎಂದು ಬರೆದುಕೊಂಡಿದ್ದಾರೆ. ಅಜಯ್ ರಾಜ್ ಪತ್ನಿ ಪದ್ಮಿನಿ ದೇವನಹಳ್ಳಿ ಕೂಡ ನಟಿಯಾಗಿದ್ದು, ಕನ್ನಡ ಸಿನಿಮಾ ಹಾಗೂ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಇವರು ಕೊನೆಯದಾಗಿ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಲ್ಲಿ ಸರಸ್ವತಿಯ ಪಾತ್ರದಲ್ಲಿ ನಟಿಸಿದ್ರು. ಸದ್ಯ ಈ ಸೆಲೆಬ್ರಿಟಿ ಜೋಡಿ ಪೋಷಕರಾಗಿ ಬಡ್ತಿ ಪಡೆಯುವ ಸಂಭ್ರಮದಲ್ಲಿದ್ದಾರೆ. ಇವರ ಸೀಮಂತದ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಪದ್ಮಿನಿಯವರಿಗೆ ಇದೀಗ 7 ತಿಂಗಳು ನಡೀತಿದ್ದು, ಏಪ್ರಿಲ್ ತಿಂಗಳಲ್ಲಿ ಡೆಲಿವರಿ ಡೇಟ್ ನೀಡಲಾಗಿದೆ. ಈ ಸಂಭ್ರಮವನ್ನು ಅಭಿಮಾನಿಗಳ ಜೊತೆ ಹಂಚಿಕೊಂಡಿದ್ದಾರೆ. ಪೋಷಕರಾಗಲಿರುವ ಈ ಜೋಡಿಗೆ ಕನ್ನಡ ಕಿರುತೆರೆ ಹಿರುತೆರೆ ನಟರು, ಅಭಿಮಾನಿಗಳು ಹಾಗೂ ಸ್ನೇಹಿತರು ಶುಭಾಶಯ ಕೋರಿದ್ದಾರೆ. ಅಜಯ್ ರಾಜ್ ಅವರು ಚಿಕ್ಕಂದಿನಲ್ಲೇ ಬಾಲನಟರಾಗಿ ಗುರುತಿಸಿಕೊಂಡವರು. ಇನ್ನು ಅವರ ಪತ್ನಿ ಪದ್ಮಿನಿ ಸಹ ನಟಿಯಾಗಿ ಒಂದು ಗುರುತಿಸಿಕೊಂಡಿದ್ದರು. ಕನ್ನಡ ಸಿನಿಮಾಗಳಲ್ಲದೆ ಸೀರಿಯಲ್ ಹಾಗೂ ತೆಲುಗು ಸೀರಿಯಲ್ಗಳಲ್ಲೂ ಸಹ ಈಕೆ ನಟಿಸಿದರು. ಒಂದಾದ ನಂತರ ಒಂದು ಸೀರಿಯಲ್ಗಳಲ್ಲಿ ನಟಿಸಿದ ಜೋಡಿ ನಂತರ ಮದುವೆ ಆದ ನಂತರ ಪದ್ಮಿನಿ ಕಿರುತೆರೆಯಿಂದ ಸ್ವಲ್ಪ ಮಟ್ಟಿಗೆ ಬ್ರೇಕ್ ತೆಗೆದುಕೊಂಡಿದ್ದರು. ಇದೀಗ ಅವರು ಪ್ರೆಗ್ನೆಂಟ್ ಆಗಿದ್ದು, ಸೀಮಂತದ ಫೋಟೋಗಳು ಸಹ ವೈರಲ್ ಆಗಿದೆ. ಈ ನೂತನ ಜೋಡಿಗೆ, ಅಂದರೆ ಪೋಷಕರಾಗಿ ಬಡ್ತಿ ಪಡೆಯಲಿರುವ ಈ ಜೋಡಿಗೆ ಅಭಿಮಾನಿಗಳು ಹಾಗೂ ಸ್ನೇಹಿತರು ಶುಭ ಹಾರೈಸ್ತಾ ಇದ್ದಾರೆ. ಈ ವಿಡಿಯೋ ನಿಮಗಿಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ರೀತಿಯ ಇನ್ನೂ ಹೆಚ್ಚಿನ ಸಿನಿ ಹಾಗೂ ಕಿರುತೆರೆ ಸುದ್ದಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.